ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಎಲ್ಲ ಕ್ಷೇತ್ರಗಳಂತೆ ಕೃಷಿ ಕ್ಷೇತ್ರದಲ್ಲೂ ಅನೇಕ ಬಗೆಯ ಸವಾಲುಗಳು ಕಂಡುಬರುತ್ತವೆ. ನೀರಿನ ಅಭಾವ, ಭೂಮಿಯ ಫಲವತ್ತತೆ ಕ್ಷೀಣಿಸುತ್ತಿರುವುದು ಮುಂತಾದ ಸಮಸ್ಯೆಗಳನ್ನು ರೈತರು ಅನುಭವಿಸುತ್ತಿದ್ದಾರೆ. ಈ ಸವಾಲುಗಳ ಮಧ್ಯೆಯೂ ಸಮರ್ಪಕವಾಗಿ ಕೃಷಿ ಕೈಗೊಳ್ಳಲು ನಿಖರ ಬೇಸಾಯ ಪದ್ಧತಿ ಅತ್ಯಂತ ಸಹಕಾರಿಯಾಗಿದೆ. ಭೂಮಿಯ ಫಲವತ್ತತೆ ಅನುಸಾರವಾಗಿ ಬೀಜ, ಗೊಬ್ಬರ, ನೀರಿನ ಸರಬರಾಜು ಮಾಡುವುದೇ ನಿಖರ ಬೇಸಾಯ ಪದ್ಧತಿ. ಹಿಡುವಳಿದಾರರ ಸಂಖ್ಯೆ ಹೆಚ್ಚಾಗಿದ್ದು, ಹಿಡುವಳಿ ವಿಸ್ತೀರ್ಣ ಕಡಿಮೆ ಇರುವ ನಮ್ಮ ದೇಶದಲ್ಲಿ ವ್ಯಾಪಕವಾಗಿ ನಿಖರ ಬೇಸಾಯ ಪದ್ಧತಿ ಅಳವಡಿಸಲು ಸಾಧ್ಯವಾಗಿಲ್ಲವಾದರೂ ಇತ್ತೀಚೆಗೆ ಈ ಕೃಷಿ ಪದ್ಧತಿ ಅಳವಡಿಕೆಗೆ ಪ್ರಯತ್ನ ಮುಂದುವರಿದಿದೆ.
ಕೃಷಿಗೆ ಬೇಕಾಗುವಂಥ ಪರಿಕರಗಳು ದಿನೇ ದಿನೇ ಕಮ್ಮಿ ಆಗ್ತಾ ಬರ್ತಾ ಇದ್ದಾವೆ. ಇವತ್ತು ನಮ್ಮ ರೈತರಿಗೆ ನೀರು ಸಿಗ್ತಾ ಇಲ್ಲ, ಭೂಮಿಯ ಫಲವತ್ತತೆ ಕಮ್ಮಿ ಆಗ್ತಾ ಇದೆ, ಆಮೇಲೆ ಬೀಜದ ಅಭಾವ ಇದೆ, ಆಮೇಲೆ ನಮಗೆ ಈ ಔಷಧಿಯ ಅಭಾವ ಇದೆ. ಈ ಥರ ಒಂದು ಪರಿಸ್ಥಿತಿನಲ್ಲಿ ನಾವು ಈ ಪರಿಕರಗಳನ್ನು ಹೇಗೆ ನಾವು ಸಮರ್ಪಕವಾಗಿ ಉಪಯೋಗಿಸ್ಬೇಕು ಅನ್ನುವಂಥ ಒಂದು ವಿಷಯದಲ್ಲಿ ಈ ನಿಖರ ಕೃಷಿ ಅನ್ನುವಂಥ ಒಂದು ವಿನೂತನ ಒಂದು ಇತ್ತೀಚೆಗೆ ಬಂದಿರುವಂಥ ಒಂದು ತಂತ್ರಜ್ಞಾನ ಸಿಕ್ಕಿದೆ. ಈಗ ಇದು ನಿಜವಾಗ್ಲೂ ಹೇಳಬೇಕಂದ್ರೆ ಜಾಗತಿಕ ಮಟ್ಟದಲ್ಲಿ ಹಾಗೂ ನಮ್ಮ ದೇಶದ ಮಟ್ಟದಲ್ಲಿ ಇನ್ನೂ ಶೈಶವಾವಸ್ಥೆಯಲ್ಲಿರುವಂಥ ಒಂದು ತಂತ್ರಜ್ಞಾನ, ಬಹಳಷ್ಟು ಜನರು ಇನ್ನೂ ಅಳವಡಿಸದೇ ಇರುವಂಥ ತಂತ್ರಜ್ಞಾನ. ಆದರೆ ಈ ಒಂದು ತಂತ್ರಜ್ಞಾನದಲ್ಲಿ ಏನಪ್ಪ ಮಹತ್ವದ ವಿಷಯ ಅಂತೇನೆಂದರೆ, ನಾವು ಈ ಬೀಜ ಅಥವಾ ಔಷಧಿ ಅಥವಾ ರಸಗೊಬ್ಬರ ಅಥವಾ ನೀರು ಈ ಪರಿಕರಗಳನ್ನು ನಾವು ಎಲ್ಲಿ ಯಾವ ಯಾವ ಒಂದು ಭೂಮಿಗೆ ಎಷ್ಟು ಪ್ರಮಾಣದಲ್ಲಿ ಹಾಕಬೇಕೋ ಅಷ್ಟು ಮಾತ್ರ ಕೊಡುವಂಥ ಒಂದು ಮೂಲ ತತ್ವ ಇದರಲ್ಲಿ ಅಡಗಿದೆ. ಈಗ ಸಾಮಾನ್ಯವಾಗಿ ನಾವೆಲ್ಲ ಅರ್ಥ ಮಾಡ್ಕೋತಿರೋದೇನೆಂದರೆ, ಒಂದು ಎಕರೆ ಜಮೀನಿದೆ ಅಂದ್ಕೊಳ್ಳೋಣ. ಒಂದು ಎಕರೆ ಜಮೀನಿನಲ್ಲಿ ಎಲ್ಲ ಭಾಗಗಳು ಒಂದೇ ರೀತಿ ಫಲವತ್ತತೆಯನ್ನು ಹೊಂದಿರೋದಿಲ್ಲ, ಅಥವಾ ಎಲ್ಲ ಭಾಗದಲ್ಲಿ ಒಂದೇ ರೀತಿ ಒಂದು ನೀರು ಹಿಡಿದುಕೊಳ್ಳೋ ಶಕ್ತಿನೂ ಹೊಂದಿರೋಲ್ಲ.
ಜೊತೆಗೆ ಈ ಆ ಒಂದು ಎಕರೆ ಜಮೀನಿನಲ್ಲಿ ಒಂದು ಬೆಳೆ ಇತ್ತು ಅಂದ್ರೆ ಎಲ್ಲ ಭಾಗದಲ್ಲೂ ಕೂಡ ಈ ಒಂದು ರೋಗ ರುಜಿನಗಳು ಅಥವಾ ಕೀಟಬಾಧೆ ಒಂದೇ ರೀತಿಯೂ ಇರೋದಿಲ್ಲ, ಬೇರೆ ಬೇರೆ ವ್ಯತ್ಯಾಸಗಳಿರ್ತೀವಿ. ಈ ವ್ಯತ್ಯಾಸನ ಗಮನಿಸಿಕೊಂಡು ನಾವು ನಮ್ಮ ಪರಿಕರಗಳನ್ನು ಬಳಸೋದು ಈ ಒಂದು ನಿಖರ ಕೃಷಿಯ ಒಂದು ಮೂಲ ತತ್ವ ಆಗಿದೆ. ಈಗ ನಾವು ಉದಾಹರಣೆಗೆ ತಗೋಬೇಕು ಅಂತಂದರೆ, ಈಗ ನಾವು ರಸಗೊಬ್ಬರದ ಒಂದು ಶಿಫಾರಸನ್ನು ನಾವು ಕೊಡ್ತೀವಿ. ಒಂದು ಎಕರೆಗೆ ಇಷ್ಟು ಕೊಡಬೇಕು ಅಂತ ಒಂದು ಶಿಫಾರಸಿತ್ತು ಅಂದರೆ ಆ ಏನು ಅರ್ಥ ಮಾಡ್ಕೋತೀವಿ ಅಂದರೆ ಇಡೀ ಎಕರೆ ಒಂದೇ ರೀತಿ ಇದೆ ಅಂತ ನಾವು ಅಂದ್ಕೊಂಡು ಕೊಡ್ತೀವಿ. ಆದರೆ ನಿಜವಾದ ದೃಷ್ಟಿಯಿಂದ ನೋಡಿದಾಗ ಅದಿಲ್ಲ. ಈಗ ಎಷ್ಟೋ ಜನ ರೈತರು ಅದನ್ನು ಅಬ್ಸರ್ವ್ ಮಾಡಿದ್ದಾರೆ, ಎಷ್ಟೋ ಜನ ರೈತರು ಕೂಡ ತಮ್ಮ ತಮ್ಮ ಅನುಭವಕ್ಕೆ ಬಂದಿದೆ. ಈಗ ಒಂದು ಜಮೀನು ಒಂದು ಕಡೆ ಜಾಸ್ತಿ ಚೆನ್ನಾಗಿ ಬರ್ತದೆ ಬೆಳೆ, ಇನ್ನೊಂದು ಕಡೆ ಬೆಳೆ ಚೆನ್ನಾಗಿ ಬರೋಲ್ಲ ಅಂತ ಎಷ್ಟೋ ಜನ ರೈತರಿಗೆ ಗೊತ್ತಿದೆ. ಅದನ್ನು ನಾವು ವೈಜ್ಞಾನಿಕ ರೂಪದಲ್ಲಿ ಈ ನಿಖರ ಕೃಷಿಯಲ್ಲಿ ಅಳವಡಿಸಿ ನೋಡಿದಾಗ ನಾವು ಪ್ರತಿಯೊಂದು ಬೆಳೆಗೂ ಕೂಡ ನಾವು ಕೊಡಬೇಕಾದಂಥ ಒಂದು ಬೀಜ ಅಥವಾ ರಸಗೊಬ್ಬರದ ವ್ಯತ್ಯಾಸ ಮಾಡಿಬಿಟ್ಟು ನಾವು ಯಾವ ಒಂದು ಸ್ಥಳದಲ್ಲಿ ಜಾಸ್ತಿ ಗೊಬ್ಬರ ಕೊಡಬೇಕು, ಯಾವ ಸ್ಥಳದಲ್ಲಿ ಕಮ್ಮಿ ಗೊಬ್ಬರ ಕೊಡಬೇಕು ಅದನ್ನು ಅರ್ಥ ಮಾಡಿಕೊಂಡು ಆ ರೀತಿ ನಾವು ಕೊಡೋದಾದರೆ ಅದಕ್ಕೆ ನಿಖರ ಕೃಷಿ ಅಂತ ಹೇಳುವಂಥ ಪದ್ಧತಿ. ಇದು ಜಾಗತಿಕ ಮಟ್ಟದಲ್ಲಿ ಅಮೇರಿಕಾದಂಥ ದೇಶದಲ್ಲಿ ಒಬ್ಬೊಬ್ಬ ರೈತರಿಗೆ ನಾಲ್ಕು ಸಾವಿರ ಐದು ಸಾವಿರ ಎಕರೆ ಭೂಮಿ ಇರುವಂಥ ಪ್ರದೇಶದಲ್ಲಿ ಅವರು ಇದನ್ನು ಅಳವಡಿಸೋಕ್ಕೆ ಸ್ವಲ್ಪ ನಮಗಿಂತ ಒಂದು ಒಂದು ಹೆಜ್ಜೆ ಮುಂದಿದ್ದಾರೆ ಅಂತ ಹೇಳ್ಬೋದು. ಇದಕ್ಕೆ ಕಾರಣ ಏನಂತಂದರೆ, ಈ ಒಂದು ನಾಲ್ಕೈದು ಸಾವಿರ ಎಕರೆ ಒಂದೇ ರೈತಿಗೆ ಇಷ್ಟು ಇರುವಂಥ ಜಮೀನಿನಲ್ಲಿ ಇಷ್ಟು ಕೃಷಿನ ಈ ನಾಲ್ಕು ನಿಖರ ಕೃಷಿನ ಮಾಡಬೇಕು ಅಂತಾಗಿದ್ದರೆ ಅದಕ್ಕೆ ಅವರು ಉಪಗ್ರಹದಿಂದ ಬಂದಿರುವಂಥ ಕೆಲವೊಂದು ತಂತ್ರಜ್ಞಾನದ ಉಪಯೋಗ ಮಾಡಿಕೊಂಡು ಮಾಡಬೇಕಾಗ್ತದೆ. ಇದು ಉಪಗ್ರಹದ ಲಿಂಕ್ಡ್ ಪ್ರೋಗ್ರಾಮ್ ಇದು. ಆ ಒಂದು ಮಟ್ಟಕ್ಕೆ ನಾವು ನಮ್ಮ ದೇಶದಲ್ಲಿ ನಾವು ಇನ್ನೂ ಮಟ್ಟಿಗೆ ಆಗಿಲ್ಲ. ಯಾಕಂದರೆ ಬರೀ ಉಪಗ್ರಹ ಅಲ್ಲ, ಆ ಉಪಗ್ರಹದಿಂದ ಸಿಗ್ನಲ್ಸ್ ಏನು ಸಿಗ್ತಾವೆ ಆ ಸಿಗ್ನಲ್ನ ಆಧಾರ ಇಟ್ಕೊಂಡು ನಾವು we are T operators ಅಂತ, ಅಂದರೆ ಅದು ಒಂಥರ ಈ ಕಂಬೈನ್ ಹಾರ್ವೆಸ್ಟರ್ಸ್ಗಿಂತ ದೊಡ್ಡದು ಅಂತ ಒಂದು ದೊಡ್ಡ ದೊಡ್ಡ ಮಷಿನ್ಗಳಿರ್ತಾವೆ. ಆ ಮಷಿನ್ ಮೇಲೆ ಈ ಕಂಪ್ಯೂಟ್ರ್ ಇಟ್ಕೊಂಡು ಕಂಪ್ಯೂಟರ್ ಮುಖಾಂತರನೇ ಅದು ಆಪ್ರೇಟ್ ಮಾಡುವಂಥ ಒಂದು ಪದ್ಧತಿ ಇದೆ. ಆ ಪದ್ಧತಿ ಇನ್ನೂ ನಮ್ಮ ದೇಶದಲ್ಲಿ ಯಾವ ಮಟ್ಟಿಗೂ ಅಳವಡಿಸ್ಲಿಕ್ಕೆ ಆಗಿಲ್ಲ. ಯಾಕಂದರೆ ನಮ್ಮ ದೇಶದ ಒಂದು ಸ್ಥಿತಿ ಬೇರೆ, ನಮ್ಮ ದೇಶದಲ್ಲಿ ಒಂದೊಂದು ಹಿಡುವಳಿಯ ಸಂಖ್ಯೆ ಹಿಡುವಳಿ ಸಂಖ್ಯೆ ಜಾಸ್ತಿ ಇದೆ, ಹಿಡುವಳಿ ಒಂದು ವಿಸ್ತೀರ್ಣ ಕಮ್ಮಿ ಇದೆ. ಈ ಒಂದು ಪರಿಸ್ಥಿತಿನಲ್ಲಿ ನಾವು ಅದನ್ನು ನೇರವಾಗಿ ಅಳವಡಿಸೋಕ್ಕಾಗಿಲ್ಲ. ಆದರೆ ಕೆಲವೊಂದು ಭಾಗದಲ್ಲಿ ಮಾತ್ರ ನಾವು ಅಳವಡಿಸೋಕ್ಕೆ ಅವಕಾಶ ಇದೆ. ಆ ಥರ ಕೆಲವೊಂದು ಅವ ಅವಕಾಶಗಳನ್ನ ನಾವು ಉಪಯೋಗ ಮಾಡಿಕೊಂಡು ಅಳವಡಿಸಿದ್ದು ಆಗಿದೆ. ಉದಾಹರಣೆಗೆ ಪಂಜಾಬ್ನಲ್ಲಿ, ಆಮೇಲೆ ನಮ್ಮ ರಾಜ್ಯದ ಕೆಲವೊಂದು ಧಾರವಾಡದ ಸುತ್ತಮುತ್ತ ಕೆಲವೊಂದು ಭಾಗದಲ್ಲಿ ಕೆಲವೊಂದು ಕಡೆ ನಾವು ಇದನ್ನು ಅಳವಡಿಸೋಕ್ಕಾಗಿದೆ. ಎಷ್ಟು ಮಟ್ಟಿಗೆ ಅಳವಡಿಸೋಕ್ಕಾಗಿದೆ ನಮ್ಮ ದೇಶದಲ್ಲಿ ಅಂತಂದರೆ, ಒಂದು ಜಮೀನಿನಲ್ಲಿ ನಾವು ಒಂದು ನಾಲ್ಕು ಸಾವಿರ ಭಾಗ ಮಾಡಿದರೆ ಒಂದೊಂದು ಭಾಗಕ್ಕೆ ಒಂದು ಸ್ಕ್ವೇರ್ ಮೀಟರ್, ಒಂದು ಚದರ ಮೀಟರ್ ಬರ್ತದೆ. ಒಂದು ಚದರ ಮೀಟರ್ನಲ್ಲಿ ಕೂಡ ಯಾವ್ಯಾವ ಒಂದು ಸಾರಜನಕ ಎಷ್ಟಿದೆ, ರಂಜಕ ಎಷ್ಟಿದೆ, ಪೊಟ್ಯಾಷಿಯಂ ಎಷ್ಟಿದೆ ಅನ್ನುವಂಥ ಒಂದು ಮಾಹಿತಿನ ನಾವು ಸೆಟಲೈಟ್ ಮುಖಾಂತರ ತೊಗೊಳಕ್ಕೆ ಅವಕಾಶ ಇದೆ. ಆ ಮಾಹಿತಿ ತಗೊಂಡಾದಮೇಲೆ ನಾವು ಆಯಾ ಪೀಸ್ಗಳಲ್ಲಿ ಆಯಾ ಒಂದು ಭಾಗದಲ್ಲಿ ನಾವು ರಸಗೊಬ್ಬರದ ವ್ಯತ್ಯಾಸ ಮಾಡ್ಕೊಂಡ್ಬಿಟ್ಟು ನಾವು ಒಂದು ಬೆಳೆಯುವಂಥ ಒಂದು ಪದ್ಧತಿ ಇವಾಗ ಪ್ರಾರಂಭ ಆಗಿದೆ.
ನಿಖರ ಕೃಷಿಯಲ್ಲಿ ಮಣ್ಣು ಪರೀಕ್ಷೆ ಪದ್ಧತಿಯೇ ಬೇರೆಯ ರೀತಿಯದ್ದಾಗಿದ್ದು, ಉಪಗ್ರಹದ ಸಹಾಯದಿಂದ ಅದರ ವಿವರ ಪಡೆಯಬಹುದಾಗಿದೆ.
ಈ ನಿಖರ ಕೃಷಿನಲ್ಲಿ ಮಣ್ಣು ಪರೀಕ್ಷೆ ವಿಧಾನನೇ ಕಂಪ್ಲೀಟ್ಲಿ ಬದಲಾವಣೆ ಆಗ್ತದೆ. ಈಗ ಸದ್ಯಕ್ಕೆ ನಾವು ಮಣ್ಣು ಪರೀಕ್ಷೆ ಅಂತಂದರೆ ಒಂದು ಎಕರೆ ಜಮೀನಿನಲ್ಲಿ ಏಳರಿಂದ ಎಂಟು ಕಡೆ ನಾವು ಒಂದು ಸ್ಯಾಂಪಲ್ ತೊಗೊಂಬಿಟ್ಟು ಅದನ್ನು ಕ್ರೋಢೀಕರಿಸ್ಬಿಟ್ಟು ಒಂದು ಸ್ಯಾಂಪಲ್ ಮಾಡಿಬಿಟ್ಟು ಅದನ್ನು ನಾವು ಅನಲೈಸ್ ಮಾಡಿಬಿಡ್ತೀವಿ. ಅದನ್ನು ಅನಲೈಸ್ ಮಾಡಿದಾಗ ಅದು ಏನು ರಿಸಲ್ಟ್ ಬರ್ತದೆ, ಇಡೀ ಎಕರೆ ಹಾಗೆ ಇರ್ತದೆ ಅಂತ ನಾವು ಅನ್ಕೋತೀವಿ, ಆದರೆ ಹಾಗೆ ಇರೋದಿಲ್ಲ. ಈ ನಿಖರ ಕೃಷಿನಲ್ಲಿ ಮಣ್ಣು ಪರೀಕ್ಷೆಯ ಒಂದು ಪದ್ಧತಿ ಏನಪ್ಪ ವ್ಯತ್ಯಾಸ ಆಗ್ತದೆ ಅಂದರೆ, ಮಣ್ಣನ್ನು ನಾವು ಬೇರೆ ಬೇರೆ ಒಂದು ಭಾಗದಲ್ಲಿ ಒಂದು ಒಂದು ನೂರಾರು ಸ್ಯಾಂಪಲ್ ತೊಗೊಳ್ಳುವಂಥ ಪ್ರಸಂಗ ಬರೋದು ಒಂದು ಎಕರೆಗೆ. ಆದರೆ ಅದನ್ನು ಮಾಡೋದು ತುಂಬ ಕಷ್ಟ. ಅದಕ್ಕೆ ಸ್ಯಾಟಲೈಟ್ ಟೆಕ್ನಾಲಜಿ ಬೇಕು. ತಂತ್ರ ಈ ನಮ್ಮ ಒಂದು ಉಪಗ್ರಹದಿಂದ ಬರುವಂಥ ಒಂದು ಕಿರಣಗಳಿಂದ ನಾವು ಅದನ್ನು ಮಣ್ಣು ಪರೀಕ್ಷೆ ಮಾಡುವಂಥ ಒಂದು ಅವಶ್ಯಕತೆ ಬೀಳ್ತದೆ. ಈಗ ಸದ್ಯಕ್ಕೆ ಆ ಸೌಲಭ್ಯ ನಮ್ಮ ದೇಶದಲ್ಲಿ ಉಂಟು. ನಾವು ಉಪಗ್ರಹಕ ಅಧಿಕಾರಿಗಳಿಗೆ ನಾವು ಈ ಮಾಹಿತಿ ಕೊಟ್ಟರೆ ನಮ್ಮ ಜಮೀನು ಇಂಥಲ್ಲಿದೆ, ಇಂಥ ಜಾಗದಲ್ಲಿದೆ, ಇಂಥ ಹಳ್ಳಿಯಲ್ಲಿದೆ ಅಂತಂದರೆ ಆ ಒಂದು ಜಾಗಕ್ಕೆ ಎಷ್ಟು ನಮಗೆ ಪೋಷಕಾಂಶ ಇದೆ ಅಂತ ನಮ್ಮ ಮಾಹಿತಿನ ಅವರು ಕೊಡುವಂಥ ಒಂದು ಸೌಲಭ್ಯ ನಮ್ಮಲ್ಲಿ ಉಂಟು. ಆ ಸೌಲಭ್ಯ ಉಪಯೋಗ ಮಾಡಿಕೊಂಡು ಎಲ್ಲಿ ಯಾವ ಜಮೀನಿನಲ್ಲಿ ಯಾವ ಭಾಗದಲ್ಲಿ ಯಾವ ಪೋಷಕಾಂಶ ಕಮ್ಮಿ ಇದೆ ಅಷ್ಟು ಮಾತ್ರ ಕೊಟ್ಕೊಂಡು ಹೋದಾಗ ನಮಗೆ ಅದರ ಸದ್ಬಳಕೆ ಆಗ್ತದೆ ಅನ್ನೋದು ಮಹತ್ವದ ವಿಷಯ.
ರಸಾವರಿ ಪದ್ಧತಿ ನಿಖರ ಕೃಷಿಗೆ ಅತ್ಯಂತ ಸೂಕ್ತ. ಈ ಪದ್ಧತಿಯಿಂದ ಕೃಷಿಗೆ ಅವಶ್ಯಕ ಗೊಬ್ಬರ ಮತ್ತು ನೀರು ಉಳಿತಾಯವಾಗುತ್ತದೆ ಮತ್ತು ಇಳುವರಿ ವೃದ್ಧಿಸುತ್ತದೆ. ಅಲ್ಲದೆ ಬೆಳೆಯ ಗುಣಮಟ್ಟ ವೃದ್ಧಿಸಿ ಪರಿಸರ ರಕ್ಷಣೆ ಸಾಧ್ಯವಾಗುತ್ತದೆ.
ಈಗ ನೀರಿನ ಮಟ್ಟಿಗೆ ಬಂದರೆ ನಾವು ಈ ಒಂದು ನಿಖರ ಕೃಷಿಯಲ್ಲಿ ನಾವು ನೀರನ್ನು ಹೇಗೆ ನಾವು ಉಪಯೋಗಿಸ್ಬೋದು, ಹೇಗೆ ನಾವು ಮ್ಯಾನೇಜ್ ಮಾಡ್ಬೋದು ಅಂತಂದರೆ ಈ ಹನಿ ನೀರಾವರಿ ಮುಖಾಂತರನೇ ಮಾಡಬೇಕಾಗ್ತದೆ. ಹನಿ ನೀರಾವರಿನಲ್ಲಿ ಯಾವ ಪ್ರದೇಶಕ್ಕೆ ನೀರು ಜಾಸ್ತಿ ಬಿಡಬೇಕು, ಯಾವ ಪ್ರದೇಶಕ್ಕೆ ನೀರು ಕಮ್ಮಿ ಬಿಡಬೇಕು ಅಂತ ಯೋಚನೆ ಮಾಡಿಬಿಟ್ಟು ಅಷ್ಟು ಮಟ್ಟಿಗೆ ಮಟ್ಟಿ ಮಾತ್ರ ಒಂದು ನಾವು ನಾವು ನೀರು ಬಿಟ್ಟುಕೊಂಡ್ರೆ ಅನುಕೂಲ ಆಗ್ತದೆ ಅನ್ನೋ ವಿಷಯ. ಹನಿ ನೀರಾವರಿನಲ್ಲಿ ಬರೀ ನೀರು ಬಿಡೋದ್ರ ಜೊತೆಗೆ ನೀರಿನ ಜೊತೆಗೆ ಪೋಷಕಾಂಶನೂ ಅದರಲ್ಲಿ ಸೇರಿಕೊಳ್ಳುತ್ತೆ. ಅಂದರೆ ಈಗ ನಾವು ನಿಖರ ಕೃಷಿನಲ್ಲಿ ನಾವು ಈ ಹನಿ ನೀರಾವರಿನಲ್ಲಿ ನೀರು ಕೊಟ್ಟಾಗ ಬೇರೆ ಬೇರೆ ಭಾಗದಲ್ಲಿ ಬೇರೆ ಬೇರೆ ಪ್ರಮಾಣದ ನೀರು ಹೋಗ್ತಿರ್ಬೇಕಾದ್ರೆ ಅದ್ರ ಜೊತೆಗೆ ನಾವು ರಸಗೊಬ್ಬರನ್ನು ಕೂಡ ಸೇರಿಸ್ಬಿಟ್ಟು ಈ ನೀರಲ್ಲಿ ಕರಗುವಂಥ ರಸಗೊಬ್ಬರನ ಉಪಯೋಗ ಮಾಡಿಬಿಟ್ಟು ಯಾವ ಪ್ರದೇಶದಲ್ಲಿ ಎಷ್ಟು ಗೊಬ್ಬರ ಬೇಕಾಗಿದೆ ಅಷ್ಟು ಮಾತ್ರ ಕೊಡೋದು, ಮಿಕ್ಕಿದ ಕಡೆ ಕಡಿಮೆ ಕೊಡೋದು, ಇನ್ನೊಂದು ಕಡೆ ಜಾಸ್ತಿ ಕೊಡೋದು ಅನ್ನುವಂಥ ಒಂದು ಅಳವಡನೆ ಮಾಡೋಕ್ಕೆ ಅವಕಾಶ ಇದೆ.
ನಿಖರ ಕೃಷಿಯಲ್ಲಿ ಭೂಮಿಗೆ ಯಾವ ಅಂಶದ ಅವಶ್ಯಕತೆ ಇದೆ ಎಂಬುದು ತಿಳಿದು ಅದರ ಪೂರೈಕೆ ಮಾಡುವುದರಿಂದ ಖರ್ಚು ಕಡಿಮೆಯಾಗುತ್ತದೆ. ಅಲ್ಲದೆ ಗೊಬ್ಬರಗಳ ಸದ್ಬಳಕೆಯಾಗಿ ಅದರ ಸಾಮರ್ಥ್ಯ ಅಧಿಕವಾಗುತ್ತದೆ. ನಿಖರ ಕೃಷಿಯಲ್ಲಿ ಕೀಟರೋಗ ಬಾಧೆ ತಡೆಯಲು ಸೂಕ್ತ ಸಮಯದಲ್ಲಿ ಸೂಕ್ತ ಪ್ರಮಾಣದಲ್ಲಿ ಔಷಧಿ ಸಿಂಪರಣೆ ಮಾಡುವ ಮೂಲಕ ರೈತ ಬಾಂಧವರಿಗೆ ಖರ್ಚು ಕಡಿಮೆಯಾಗುತ್ತದೆ.
ನಿಖರ ಕೃಷಿ ಅಳವಡಿಸೋದ್ರಿಂದ ನಮ್ಮ ರೈತರಿಗೆ ಏನಪ್ಪ ಅನುಕೂಲಗಳು ಅಂತಂದರೆ, ಅವರು ಕೃಷಿಗೆ ಬಳಸುವಂಥ ಪರಿಕರಗಳಲ್ಲಿ ಉಳಿತಾಯ ಆಗೋದು ಮುಖ್ಯ ಒಂದು ಅನುಕೂಲ. ಈಗ ನಾವು ಈಗ ಸದ್ಯಕ್ಕೆ ಅಳವಡಿಸ್ತಿರುವಂಥ ಒಂದು ಕೃಷಿನಲ್ಲಿ ಒಂದು ಎಕರೆನೋ ಎರಡು ಎಕರೆನೋ ಜಮೀನಿನಲ್ಲಿ ನಾವು ಬಳಸುವಂಥ ಪರಿಕರಗಳು, ಬೀಜ ಆಗಲಿ ಅಥವಾ ಗೊಬ್ಬರ ಆಗಲಿ, ಇಡೀ ಒಂದು ಜಮೀನು ಒಂದೇ ರೀತಿ ಇದೆ ಅಂದ್ಕೊಂಡು ನಾವು ಬಳಸ್ತೀವಿ. ಹಾಗಾಗಿ ಕೆಲವೊಂದು ಪ್ರದೇಶದಲ್ಲಿ ಬ್ಯಾಡದಿರೋ ಜಾಗದಲ್ಲಿ ಜಾಸ್ತಿ ಬಿದ್ದಿರ್ಬೋದು, ಬೇಕಾಗಿರೋ ಜಾಗದಲ್ಲಿ ಬೀಳದೇ ಇರಬಹುದು. ಅದನ್ನು ತಪ್ಪಿಸೋಕೆ ಈ ನಿಖರ ಕೃಷಿ ಇರೋದು. ನಿಖರ ಕೃಷಿನಲ್ಲಿ ಯಾವ ಸ್ಥಳದಲ್ಲಿ ಕೀಟನಾಶಕ ಜಾಸ್ತಿ ಬೇಕೋ ಅಲ್ಲಿ ಕೀಟನಾಶಕ ಜಾಸ್ತಿ ಹೋಗ್ತದೆ, ಯಾವ ಸ್ಥಳದಲ್ಲಿ ಬೇಡವೋ ಅದು ಕೀಟನಾಶಕ ಉಪಯೋಗ ಆಗೋದಿಲ್ಲ. ಹೀಗಾಗಿ ಪರಿಕರಗಳ ಉಳಿತಾಯ ಅನ್ನೋದು ಬಹಳ ಮಹತ್ವದ ವಿಷಯ. ಎರಡನೇದು, ಈ ಥರ ಅಳವಡಿಸೋದ್ರಿಂದ ಬೆಳೆ ಇಳುವರಿ ಜಾಸ್ತಿ ಜಾಸ್ತಿ ಆಗ್ತದೆ. ಸುಮಾರು ನಮ್ಗೆ ಗೊತ್ತಿರುವಂಥ ಒಂದು ಮಾಹಿತಿನಲ್ಲಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟು ಯಾವುದೇ ಬೆಳೆ ತಗೊಳ್ರಿ ಇಳುವರಿ ಜಾಸ್ತಿ ಆಗ್ತದೆ ಅನ್ನೋದು ಎರಡನೇದು. ಮೂರನೇದು, ನಮ್ಮ ಒಂದು ಈ ಬೆಳೆಯ ಗುಣಮಟ್ಟ ಏನಿದೆ ಅದು ಬಹಳ ಮಹತ್ವದ್ದು. ಅದು ಈಗ ಮಾವೆ ಆಗ್ಬೋದು, ತೆಂಗೆ ಆಗ್ಬೋದು, ಆದರೆ ಆ ಗುಣಮಟ್ಟ ಹೆಚ್ಚಿಗೆ ಆಗಲಿಕ್ಕೆ ಈ ನಿಖರ ಕೃಷಿನಲ್ಲಿ ಬಹಳಷ್ಟು ಅವಕಾಶಗಳಿವೆ ಅನ್ನೋದು ಮೂರನೇದು. ನಾಲ್ಕನೇದು, ಈ ಪರಿಸರದ ಒಂದು ಹಾನಿ. ನಾವು ಯಾವ ಒಂದು ಸ್ಥಳದಲ್ಲಿ ಬ್ಯಾಡವೋ ಆ ಸ್ಥಳದಲ್ಲಿ ಜಾಸ್ತಿ ನಾವು ಕೀಟನಾಶಕ ಹಾಕಿದರೆ, ಆ ಜಾಸ್ತಿ ಗೊಬ್ಬರ ಹಾಕಿದರೆ ಅದರಿಂದ ಪರಿಸರ ನಾಶ ಆಗ್ತದೆ, ಪರಿಸರಕ್ಕೆ ತೊಂದರೆ ಆಗ್ತದೆ ಅನ್ನೋದು ಒಂದು ಮಹತ್ವದ ವಿಷಯ. ಈ ರೀತಿ ನಾವು ಅಳವಡಿಸಿದಾಗ ನಾವು ಆ ಪರಿಸರ ಒಂದು ಹಾನಿನೂ ಕಡಿಮೆ ಮಾಡಬಹುದು. ಈಗ ನಾವು ನಿಖರ ಕೃಷಿ ಅಳವಡಿಸಿದಾಗ ನಾವು ಉಪಯೋಗ ಮಾಡುವಂಥ ಪರಿಕರಗಳ ಒಂದು ಬಳಕೆ ಸಾಮರ್ಥ್ಯ ಹೆಚ್ಚಾಗುತ್ತೆ. ಇದು ಬಹಳ ಮಹತ್ವದ ವಿಷಯ. ಈಗ ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ನೀರು ಉದಾಹರಣೆಗೆ ನೀರನ್ನು ನಾವು ಬೇಕಾಬಿಟ್ಟಿಯಾಗಿ ನೀರು ಹರಿಸಿದಾಗ ಅದ್ರ ಬಳಕೆ ಸಾಮರ್ಥ್ಯ ಭಾಳ ಕಮ್ಮಿ. ಆದರೆ ಎಷ್ಟು ಬೇಕೋ, ಎಲ್ಲಿ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಕೊಟ್ಟಾಗ ಆ ನೀರಿನ ಬಳಕೆ ಸಾಮರ್ಥ್ಯ ಹೆಚ್ಚಾಗ್ತದೆ. ಇದು ನೀರಾಗಿರ್ಬೋದು, ರಸಗೊಬ್ಬರ ಆಗಿರ್ಬೋದು, ಕೀಟನಾಶಕ ಆಗಿರ್ಬೋದು. ಆದರೆ ಇಫೆಕ್ಟಿವ್ನೆಸ್ ಅಥವಾ ಬಳಕೆ ಸಾಮರ್ಥ್ಯ ಹೆಚ್ಚಾಗೋದು ಈ ನಿಖರ ಕೃಷಿಯ ಒಂದು ಮುಖ್ಯ ಅಂಶ ಆಗ್ತದೆ. ಆಮೇಲೆ ಎಷ್ಟೋ ಜನರಿಗೆ ಇದು ಈ ನಿಖರ ಕೃಷಿ ಅನ್ನೋದು ಯಾವ ಬೆಳೆಗೆ ಉಪಯೋಗ ಮಾಡಬಹುದು, ಯಾವ ಬೆಳೆಗೆ ಉಪಯೋಗ ಮಾಡೋಕ್ಕೆ ಆಗೋದಿಲ್ಲ ಅಂತ ಅನ್ನುವಂಥ ಒಂದು ಜಿಜ್ಞಾಸೆ ಇರ್ತದೆ. ನಿಜ ಹೇಳ್ಬೇಕಂದ್ರೆ ಎಲ್ಲ ಬೆಳೆಗೂ ಇದು ಅನ್ವಯ ಆಗುವಂಥ ಒಂದು ತಂತ್ರಜ್ಞಾನ. ಆದರೆ ಇವತ್ತಿನ ಮಟ್ಟಿಗೆ ನಮ್ಮ ದೇಶದ ಒಂದು ಪರಿಸ್ಥಿತಿನಲ್ಲಿ ಸಾಮಾನ್ಯವಾಗಿ ಈ ಬಹುವಾರ್ಷಿಕ ಬೆಳೆಗಳಿಗೆ ತಕ್ಷಣಕ್ಕೆ ಇದು ಅನುಕೂಲ ಆಗುವಂಥ ಒಂದು ತಂತ್ರಜ್ಞಾನ ಅಂತ ಅನಿಸ್ತದೆ. ಈ ಸಾಮಾನ್ಯವಾಗಿ ಬೆಳೆಯುವಂಥ ಈ ಜೋಳ, ಭತ್ತ ಇವಕ್ಕೆ ಇನ್ನೊಂದು ಸ್ವಲ್ಪ ದಿವಸ ತೊಗೋಬೋದು, ಯಾಕಂದರೆ ಸ್ಟ್ಯಾಂಡರ್ಡೈಸೇಷನ್ ಮಾಡುವಂಥ ಒಂದು ಕೆಲಸಗಳು ಉಳ್ಕೊಂಡಿದ್ದಾವೆ ಅನ್ನುವಂಥ ಒಂದು ವಿಷಯ ಬರ್ತದೆ. ಹೀಗಾಗಿ ನಾವು ಈ ಬೆಳೆ ಇಳುವರಿ ಹೆಚ್ಚಾಗಿ, ರೈತರ ಒಂದು ಆದಾಯ ಹೆಚ್ಚಾಗಿ, ಆಮೇಲೆ ಪರಿಕರಗಳ ಉಳಿತಾಯ ಹೆಚ್ಚಾಗಿ, ಈ ರೀತಿ ನಾವು ನಿಖರ ಕೃಷಿ ಮಾಡಿದಾಗ ರೈತರಿಗೆ ಸಾಕಷ್ಟು ಅನುಕೂಲಗಳಿವೆ. ಆದರೆ ಇದನ್ನು ನಾವು ಸ್ವಲ್ಪ ಮಟ್ಟಿಗೆ ನಮ್ಮ ಯಾವ ರೈತರು ಯಾವ ರೀತಿ ನಾವು ಅಳವಡಿಸ್ಬೇಕಾಗ್ತದೆ ಅಂತಂದರೆ, ಕೆಲವೊಂದು ಈ ತಂತ್ರಜ್ಞಾನದ ವಿಷಯಗಳನ್ನು ಖಂಡಿತವಾಗಿ ತಿಳ್ಕೊಂಡು ಅಳವಡಿಸ್ಬೇಕಾಗ್ತದೆ. ಇದು ಸುಮ್ಮನೆ ಮಾರ್ಕೆಟ್ಗೆ ಹೋಗ್ಬಿಟ್ಟು ರಸಗೊಬ್ಬರ ತೊಗೊಂಬಂದು ಹಾಕುವಂಥ ಒಂದು ತಂತ್ರಜ್ಞಾನ ಅಲ್ಲ ಇದು. ತಮ್ಮ ಜಮೀನನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ತಮ್ಮ ಜಮೀನಿನ ಯಾವ ಭಾಗದಲ್ಲಿ ಏನೇನಿದೆ ಅನ್ನೋದನ್ನು ವಿಷಯ ತಿಳ್ಕೊಂಡು ಆ ರೀತಿ ನಾವು ಬೆಳೆ ಆಗಲಿ ಅಥವಾ ಭೂಮಿ ಆಗಲಿ ನಾವು ಮ್ಯಾನೇಜ್ ಮಾಡ್ಕೊಂಡು ಹೋಗೋದು ಈ ಒಂದು ನಿಖರ ಕೃಷಿಯ ಒಂದು ಮಹತ್ವದ ಭಾಗ ಆಗಿರ್ತದೆ.
ಜಾಗತಿಕ ಮಟ್ಟದಲ್ಲಿ ಇತ್ತೀಚೆಗಷ್ಟೇ ಪರಿಚಯಿಸಲ್ಪಡುತ್ತಿರುವ ನಿಖರ ಬೇಸಾಯ ಪದ್ಧತಿ ಸಂಪೂರ್ಣ ಜಾರಿಗೆ ಬರಲು ಕಾಲಾವಕಾಶ ಬೇಕು. ಆದರೆ ಇದು ರೈತ ಬಾಂಧವರಿಗೆ ಅತ್ಯಂತ ಸಹಾಯಕಾರಿ ಕೃಷಿ ಪದ್ಧತಿಯಾಗಿ ಹೊರಹೊಮ್ಮುವುದರಲ್ಲಿ ಯಾವುದೇ ಸಂಶಯವಿಲ್ಲ.
ಆದರೆ ಮುಂದಿನ ವರ್ಷಗಳಲ್ಲಿ, ಮುಂದಿನ ಕೆಲವು ವರ್ಷ, ಮುಂದಿನ ಇಪ್ಪತ್ತು ವರ್ಷ, ಹತ್ತು ವರ್ಷದಲ್ಲಿ ಇದು ಬಹಳಷ್ಟು ಬೆಳೆಗಳಿಗೆ, ಬಹಳಷ್ಟು ರೈತರಿಗೆ ವಿಸ್ತರಿಸುವಂಥ ಒಂದು ಅವಕಾಶ ಇದೆ ಅಂತ ನನ್ನ ಅನಿಸಿಕೆ.
ಆರೋಗ್ಯಪೂರ್ಣ ಜೀವನಕ್ಕೆ ಹಲವಾರು ಜೀವಸತ್ವಗಳನ್ನು ಹೊಂದಿದ ತರಕಾರಿ ಸೇವನೆ ಉತ್ತಮ. ಆದರೆ ತರಕಾರಿಗಳ ಉತ್ತಮ ಬೆಳವಣಿಗೆಗಾಗಿ ಸಿಂಪಡಿಸುವ ಕೀಟನಾಶಕ ಇಲ್ಲವೇ ರೋಗನಾಶಕಗಳು ತರಕಾರಿ ಕೊಯ್ಲು ಸಮಯದಲ್ಲಿ ಅದರೊಂದಿಗೆ ಉಳಿದು ಬಿಟ್ಟರೆ ನಮ್ಮ ದೇಹದ ಮೇಲೆ ಪ್ರತಿಕೂಲ ಪರಿಣಾಮ ಬೀರುತ್ತವೆ. ಇದಕ್ಕೆ ಪರಿಹಾರ ರೂಪದಲ್ಲಿ ಸುರಕ್ಷಿತ ತರಕಾರಿ ಬೇಸಾಯ ಪದ್ಧತಿಯನ್ನು ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಪರಿಚಯಿಸಿದೆ.
ಈಗ ಸುರಕ್ಷಿತ ಬೆಂಡೆ ವ್ಯವಸಾಯ ಅಂದರೆ ಸುರಕ್ಷಿತ ಬೇಸಾಯದಲ್ಲಿ ಹೇಗೆ ಬೆಂಡೆನ ಬೆಳಿಬೋದು ಅಂತ. ಈಗ ಸುರಕ್ಷಿತ ಬೇಸಾಯ ಏನಪ್ಪ ಅಂತೇಳಿ ತಮ್ಮ ಮನಸ್ಸಿನಲ್ಲಿರ್ಬೋದು. ತಮಗೆಲ್ಲ ಗೊತ್ತಿದ್ದಾಗೆ ತರಕಾರಿಗಳನ್ನು ನಾವು ಮನುಷ್ಯನ ಆರೋಗ್ಯ ದೃಷ್ಟಿಯಿಂದ ಸೇವನೆ ಮಾಡೋದ್ರಿಂದ ಅವು ವಿಷರಹಿತವಾಗಿರಬೇಕು. ಅಂದರೆ ಇದರಲ್ಲಿ ಯಾವುದೇ ಒಂದು ನಾವು ಕೀಟನಾಶಕ ಮತ್ತು ರೋಗನಾಶಕ ಇಂಥವುಗಳನ್ನು ಸಿಂಪಡಣೆ ಮಾಡಿದಾಗ ಅವು ನಾವು ತಿನ್ನುವಾಗ ಏನು ಕೊಯ್ಲು ಮಾಡ್ತೇವೆ ತಿನ್ನೋದಕ್ಕೆ ಅದರಲ್ಲಿ ಯಾವ ಉಳಿಕೆನೂ ಇರಕೂಡ್ದು.
ಈ ಪದ್ಧತಿಯಲ್ಲಿ ತರಕಾರಿ ಬೆಳೆಗೆ ಬೇಕಾದ ಪೋಷಕಾಂಶಗಳನ್ನೆಲ್ಲ ರಸಗೊಬ್ಬರದ ಮೂಲಕ ನೀಡಲಾಗುತ್ತದೆ.
ಸುರಕ್ಷಿತ ಬೇಸಾಯ ಪದ್ಧತಿ ಅಂತ ಹೇಳಿದರೆ ನಾವು ಇದಕ್ಕೆ ಬೇಕಾದಂಥ ಪೋಷಕಾಂಶಗಳನ್ನು ಇವೆಲ್ಲವನ್ನು ಕೂಡ ನಾವು ರಾಸಾಯನಿಕ ರೂಪದಲ್ಲೇ ರಸಗೊಬ್ಬರಗಳನ್ನೇ ಕೊಡ್ತೇವೆ. ಮುಖ್ಯವಾದ ಅಂಶ ಅಂತ ಹೇಳಿದರೆ ಇವುಗಳ ರೋಗ ಮತ್ತು ಕೀಟಗಳ ನಿಯಂತ್ರಣೆಗೆ ನಾವು ಯಾವ ಒಂದು ರಾಸಾಯನಿಕ ವಸ್ತುವನ್ನು ಕೂಡ ಇದರಲ್ಲಿ ಬಳಕೆ ಮಾಡಲ್ಲ. ಅದರಲ್ಲೂ ಕೂಡ ನೀವು ಅತ್ಯವಶ್ಯಕವಾಗಿ ಬಳಕೆ ಮಾಡಲೇಬೇಕು ಅನ್ನೋ ಸಂದರ್ಭ ಬಂದಲ್ಲಿ ಮೊದಲನೇ ನಾಲ್ಕರಿಂದ ಆರು ವಾರಗಳು ಏನು ಯಾವುದೋ ಒಂದು ಕೊಯ್ಲು ಮಾಡಲ್ಲ.
ಆ ಸಮಯದಲ್ಲಿ ಮಾಡ್ಬೋದು. ಇನ್ನು ಕಾಯಿಗ ಬೆಂಡೆಗೆ ಉದಾಹರಣೆಗೆ ನಾಟಿ ಬೀಜ ಬಿತ್ತನೆ ಆದ ಒಂದೂವರೆ ತಿಂಗಳಿಂದಗೆ ರೆಡಿ ಆಗುತ್ತೆ ಮೊದಲನೇ ಕೊಯ್ಲು. ಅಂದರೆ ನೀವು ಮೂವತ್ತು ದಿನದೊಳಗೆ ಬೇಕಾದಂಥ ಒಂದು ಹೆಚ್ಚು ಹಾನಿಕರವಲ್ಲಂಥ ಕೀಟನಾಶಕಗಳನ್ನು ಬಳಸ್ಕೋಬೋದು. ಆದರೆ ಒಂದು ತಿಂಗಳಾದ ಮೇಲೆ ನಾವು ಇದಕ್ಕೆ ಯಾವ ಒಂದು ರಾಸಾಯನಿಕ ಕೀಟನಾಶಕ ಆಗಲಿ ರೋಗನಾಶಕ ಆಗಲಿ ಬಳಸಲ್ಲ. ಇದಕ್ಕೆ ನಾವು ಸೇಫ್ ವೆಜಿಟಬಲ್ ಅಥವಾ ಸುರಕ್ಷಿತ ವ್ಯವಸಾಯ ಪದ್ಧತಿ ಅಂತ ಕರಿತೇವೆ. ಇದರಲ್ಲಿ ನಾವು ಬೆಂಡೆನ ಬೆಳೆದಿದ್ದೇವೆ ಅಂದರೆ ಇದಕ್ಕೆ ಬೇಕಾದಂಥ ಕೊಟ್ಟಿಗೆ ಗೊಬ್ಬರ ಆಗಿರ್ಬೋದು, ಬೇವಿನ ಹಿಂಡಿ ಆಗಿರ್ಬೋದು, ತಡೆ ಬೆಳೆ ಪದ್ಧತಿ ಕೊಡುವಂಥ ಪೋಷಕಾಂಶಗಳಿಗೆ ರಸಗೊಬ್ಬರ ಏನಿದೆ, ನೀವು ಸಾರಜನಕ ಕೊಡುವಂಥದ್ದು ಅವೆಲ್ಲ ಮಾಮೂಲಿ ಏನು ಬೇರೆ ಬೆಳೆ ಕೊಡ್ತಾರೆ ಅದನ್ನೇ ಕೊಡಬೇಕು.
ಕೀಟಗಳು ಮತ್ತು ರೋಗಗಳನ್ನು ನಾಶಪಡಿಸಲು ಸುರಕ್ಷಿತ ಬೇಸಾಯ ಪದ್ಧತಿಯಲ್ಲಿ ನೈಸರ್ಗಿಕವಾಗಿ ದೊರೆಯುವ ಬೇವಿನ ಹಿಂಡಿ, ಬೇವಿನ ಎಣ್ಣೆ, ಹೊಂಗೆ ಸೋಪು ಮುಂತಾದವನ್ನು ಬಳಸಲಾಗುತ್ತದೆ.
ಈ ಕೀಟ ಮತ್ತು ರೋಗಗಳ ನಿಯಂತ್ರಣಕ್ಕೆ ನಾವು ಹೆಚ್ಚು ನಾವು ನೈಸರ್ಗಿಕವಾಗಿ ದೊರಕುವಂಥ ಪದಾರ್ಥಗಳನ್ನೇ ಉಪಯೋಗಿಸ್ತೇವೆ. ಈ ಸುರಕ್ಷಿತ ಬೆಂಡೆ ಬೆಳೆಯಲ್ಲಿ ನಾವು ಎಲ್ಲ ಕೊಡುವಂಥ ಪದ್ಧತಿಗಳು ರಾಸಾಯನಿಕ ವಸ್ತುಗಳು ಅಂದರೆ ಗೊಬ್ಬರ ಕೊಡಲಿಕ್ಕೆ ಮಾತ್ರ ಉಪಯೋಗಿಸಿ ಇದರ ನಿಯಂತ್ರಣೆಗೆ ನಾವು ಬೇವಿನ ಬೀಜದ ಕಷಾಯ ಅಥವಾ ಬೇವಿನ ಹಿಂಡಿಯ ಕಷಾಯ ಅಥವಾ ಬೇವಿನ ಸೋಪು, ಇಲ್ಲ ಹೊಂಗೆ ಸೋಪು, ಇಲ್ಲ ಅಂತೇಳಿದರೆ ಬೇವಿನ ಎಣ್ಣೆ ಇಂಥವುಗಳನ್ನ ಬಳಸ್ಕೋಬೋದು. ರೋಗಗಳ ನಿಯಂತ್ರಣೆಗೆ ಸುರಕ್ಷಿತವಾದಂಥ ಒಂದು ಯೋಗ್ಯವಾದಂಥ ಅಂತ ಹೇಳಿದರೆ ನಾವು ಬೋರ್ಡೋ ದ್ರಾವಣ ಇವನ್ನು ಬಿಟ್ಟು ನೀವು ಯಾವುದೇ ಒಂದು ರಾಸಾಯನಿಕ ವಸ್ತುಗಳನ್ನು ನಾವು ಉಪಯೋಗ ಮಾಡಿಕೂಡ್ದು. ಇದು ಒಂದು ಸುರಕ್ಷಿತ ಬೇಸಾಯ ಪದ್ಧತಿ ಅಂತೇಳಿ. ಇದು ಸಾವಯವ ಪದ್ಧತಿಗೆ ಹೋಲಿಸಿದಲ್ಲಿ ಅದಕ್ಕೂ ಇದಕ್ಕೂ ವ್ಯತ್ಯಾಸ ಏನಪ್ಪ ಅಂದರೆ ಇದರಲ್ಲಿ ಪೋಷಕಾಂಶಗಳನ್ನು ಒದಗಿಸೋದಕ್ಕೆ ರಸಗೊಬ್ಬರಗಳನ್ನು ಕೊಡ್ತೇವೆ. ಯಾಕೆಂದರೆ ತಮಗೆಲ್ಲ ಗೊತ್ತಿರೋದ ಹಾಗೆ ಈ ಕ್ರಿಮಿ ಕೀಟನಾಶಕ ಮತ್ತು ರೋಗನಾಶಕಗಳಿಗೆ ಹೋಲಿಸಿದಲ್ಲಿ ಈ ರಸಗೊಬ್ಬರಗಳು ಅಷ್ಟು ಹಾನಿಕರವಲ್ಲ ನಮ್ಮ ಯಾವುದೇ ಒಂದು ಸುತ್ತಲಿನ ವಾತಾವರಣಕ್ಕೆ, ಅಂದರೆ ಭೂಮಿಗಿರ್ಬೋದು, ಅದರಲ್ಲಿರುವ ಜಲ ಇದಕ್ಕಿರ್ಬೋದು, ಅಥವಾ ಅದರಲ್ಲಿರುವಂಥ ಸೂಕ್ಷ್ಮ ಜೀವಾಣುಗಳ ಬೆಳವಣಿಗೆಗಿರ್ಬೋದು, ಅಷ್ಟು ಹಾನಿಕರ ಅಲ್ಲ. ಆದ್ದರಿಂದ ಇದು ಮನುಷ್ಯನ ಒಂದು ತಿನ್ನಲಿಕ್ಕೂ ಕೂಡ ಸಾಂಪ್ರದಾಯಿಕ ಕೃಷಿಗಿಂತ ಬಹಳ ಒಳ್ಳೆಯ ಗುಣಮಟ್ಟದ್ದಾಗಿರುತ್ತೆ. ಮತ್ತು ಇಳುವರಿ ಕೂಡ ನಾವು ಏನು ಒಂದು ಸಾಂಪ್ರದಾಯಿಕ ಕೃಷಿಯಲ್ಲಿ ಬರ್ತೇವೆ ಶೇಕಡ ಎಂಬತ್ತೈದರಿಂದ ತೊಂಬತ್ತರಷ್ಟು ಅದೇ ಪ್ರಮಾಣದಲ್ಲಿ ನಾವು ಇದರಲ್ಲೂ ಕೂಡ ನಾವು ಪಡಿಬೋದು. ಈಗ ಉದಾಹರಣೆ ಬೆಂಡೆ ತಗೊಳ್ಳೋದಾದರೆ ಸಾಂಪ್ರದಾಯಿಕ ಕೃಷಿಯಲ್ಲಿ ಎಕರೆಗೆ ರೈತರು ಎಂಬತ್ತರಿಂದ ನೂರ ಇಪ್ಪತ್ತು ಕ್ವಿಂಟಾಲ್ವರೆಗೂ ತಗೊಳ್ತಾರೆ. ಅದೇ ರೀತಿ ನಾವು ಈ ಒಂದು ಸುರಕ್ಷಿತ ಬೇಸಾಯದಲ್ಲಿ ಕೂಡ ನಾವು ಎಕರೆಗೆ ಎಪ್ಪತ್ತರಿಂದ ತೊಂಬತ್ತು ಕ್ವಿಂಟಾಲ್ ಸುಲಭವಾಗಿ ನಾವು ಇಳುವರಿನ ಪಡ್ಕೋಬೋದು.
ಸಾವಯವ ಬೇಸಾಯ ಪದ್ಧತಿಯನ್ನು ಅಳವಡಿಸಿಕೊಳ್ಳಲಾಗದ ರೈತರು ಈ ಸುರಕ್ಷಿತ ಬೇಸಾಯ ಪದ್ಧತಿಯನ್ನು ಅಳವಡಿಸಿಕೊಳ್ಳಬಹುದಾಗಿದೆ. ಈ ಪದ್ಧತಿಯಲ್ಲಿ ರೈತರು ಆರೋಗ್ಯಕರ ಬೆಳೆ ಬೆಳೆಯಬಹುದಲ್ಲದೆ ಉತ್ತಮ ಇಳುವರಿಯನ್ನು ಪಡೆಯಬಹುದಾಗಿದೆ.
ಈಗ ಸಂಪೂರ್ಣವಾಗಿ ಸಾವಯವ ಮಾಡಲಿಕ್ಕೆ ಆಗದೇ ಇಲ್ಲ, ಇಳುವರಿ ಕೆಲವು ಬೆಳೆಗಳಲ್ಲಿ ಕಡಿಮೆ ಅಂತ ಕಂಡು ಬಂದಲ್ಲಿ ಈ ಇದು ನೆಕ್ಸ್ಟ್ ಬೆಸ್ಟ್ ಅಂತ ಹೇಳ್ತೇವೆ. ಇದು ಈ ಒಂದು ಸುರಕ್ಷಿತ ಬೇಸಾಯ ಪದ್ಧತಿಗಳನ್ನು ತಾವು ಅನುಸರಿಸಿ ಬೆಳೆದು ಕೊಡೋದಾದರೆ ತಮಗೆ ಒಳ್ಳೆಯ ಆದಾಯ ಬರುತ್ತೆ, ಖರ್ಚು ಕೂಡ ಕಡಿಮೆ ಆಗುತ್ತೆ. ಏನು ಒಂದು ಸಿಂಪರಣೆಗೋಸ್ಕರನೇ ಸಿಕ್ಕಾಪಟ್ಟೆ ಖರ್ಚು ಈಗ ಒಂದು ರೋಗ ಕೀಟನಾಶಕಗಳಿಗೆ, ಅದರ ಖರ್ಚು ಕಡಿಮೆ ಆಗುತ್ತೆ. ಮತ್ತು ಗ್ರಾಹಕರಿಗೆ ಒಳ್ಳೆಯ ಗುಣಮಟ್ಟದ ತರಕಾರಿಗಳನ್ನು ಕೂಡ ನೀವು ಮಾರುಕಟ್ಟೆಗೆ ಒದಗಿಸೋದ್ರಲ್ಲಿ ಇದು ಒಂದು ಒಳ್ಳೆಯ ಕೃಷಿ ಪದ್ಧತಿ. ಇದನ್ನು ಹೆಚ್ಚೆಚ್ಚು ರೈತರು ಅಳವಡಿಸ್ಕೋಬೇಕು ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.